ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ. ಅನ್ನಭಾಗ್ಯ, gruhalakshmi ಮತ್ತು ನಿಮ್ಮ ಆಧಾರ್ ಕಾರ್ಡು, DBT ಎಲ್ಲ ವಿಷಯಗಳ ಬಗ್ಗೆ ಮಹಿಳೆಯರಿಗೆ ಸಾಕಷ್ಟು ಉಪಯುಕ್ತ ಮಾಹಿತಿ ಇದೆ. ಒಂದೇ ಮಾಹಿತಿಯನ್ನು ಕೊಡ್ತಾ ಇಲ್ಲ, ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ. ಹಾಗಾಗಿ ಪ್ರತಿದಿನ 10:01 ನಿಮಗೇನು ಮಾಹಿತಿ ಬೇಕು, ನಿಮಗೇನು ದಿನನಿತ್ಯ ಜೀವನದಲ್ಲಿ ಏನೇನು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಬೇಕು ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾನೇ ಇರ್ತೀನಿ. ದಯವಿಟ್ಟು ಈ ವಿಡಿಯೋ ಮಾತ್ರ ಮಿಸ್ ಮಾಡ್ಕೋಬೇಡಿ, ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈಗ gruhalakshmi yojana 12, 13ನೇ ಕಂತು ಸದ್ಯಕ್ಕೆ ಬಿಡುಗಡೆ ಆಗೋ ಕಾಣ್ತಾ ಇಲ್ಲ. ದಯವಿಟ್ಟು ಯಾರು ಕೂಡ ಕಮಿಟ್ಮೆಂಟ್ಗಳನ್ನ ಮಾಡಿಕೊಂಡು ಲೋನ್ ಮಾಡಿಕೊಂಡು ಒದ್ದಾಡೋಕ್ಕೆ ಹೋಗಬೇಡಿ. ಈಗ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಅಪ್ಡೇಟ್ ಸರ್ಕಾರದಿಂದ ಕೊಟ್ಟಿದ್ದರು, ಬಟ್ ಇನ್ನೂ ಕೂಡ ಜಮಾ ಆಗಿಲ್ಲ. ಮುಂದಿನ ಏನಾದರೂ ದಿನಾಂಕವನ್ನು ಇನ್ನೂ ಕೂಡ ನಿಗದಿ ಮಾಡಿಲ್ಲ, ಜಸ್ಟ್ ವೆಯ್ಟ್ ಮಾಡೋಣ, ಓಕೆನಾ? ಈಗ ಇನ್ನೊಂದು ಇಂಪಾರ್ಟೆಂಟು, ನಿಮಗೆ gruhalakshmi ಅನ್ನಭಾಗ್ಯ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಮೂಲಕ ಏನು DBT ಹಣ ಬರುತ್ತೆ ಅಂದರೆ ಬರ್ತಾ ಇದೆಯಲ್ಲ, ಆ ಹಣ ನಿರಂತರವಾಗಿ ಬರಬೇಕು ಅಂದರೆ ಇನ್ನು ಕೆಲವೇ ದಿನಗಳಲ್ಲಿ ನೀವು ತಪ್ಪದೇ ಈ ಕೆಲಸವನ್ನು ಮಾಡಬೇಕು. ಯಾರೆಲ್ಲ ಈಗ ಆಲ್ರೆಡಿ ಮಾಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನೀವಿಲ್ಲಿ ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು, ನೀವು ಇದರಿಂದನೂ ಕೂಡ ನಿಮಗೆ ಇದನ್ನು ಈ ಕೆಲಸ ಮಾಡಿದರೆ ನಿಮ್ಗೆ ಏನಾದರೂ ಅನ್ನಭಾಗ್ಯ gruhalakshmi ಹಣ ಬರೋದು ನಿಲ್ಲುತ್ತಾ ಅಂತಲೂ ಕೂಡ ನಿಮಗೆ ಡೌಟ್ ಇರ್ಬೋದು. ಖಂಡಿತವಾಗ್ಲೂ ಎಲ್ಲ ಮಾಹಿತಿ ತಿಳಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಇದೇ ಸೆಪ್ಟೆಂಬರ್ 14ರ ಒಳಗಡೆನೆ ನಿಮ್ಮ ಆಧಾರ್ ಕಾರ್ಡನ್ನು ಆನ್ಲೈನಲ್ಲಿ ಅಥವಾ ಅಪ್ಡೇಟ್ ಮಾಡಬೇಕಾಗತ್ತೆ. ಮೈ ಆಧಾರ್ ಪೋರ್ಟಲ್ನಲ್ಲಿ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ಇದು ಫ್ರೀಯಾಗಿ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಲಿಕ್ಕೆ ಸೆಪ್ಟೆಂಬರ್ 14, ಇವತ್ತು ಸೆಪ್ಟೆಂಬರು 8, ಓಕೆನಾ? 8ನೇ ತಾರೀಕು ಇವತ್ತು. ಕೇವಲ ಇನ್ನು ಒಂದು 5-6 ದಿನ ಇದೆ. ಅಷ್ಟರೊಳಗಡೆನೆ ನೀವು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕು. ಆಧಾರ್ ಕಾರ್ಡಿಗೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ ಮಾಡಿಸಿದರೆ, ಇನ್ ಕೇಸ್ ನಾವು 10 ವರ್ಷದ ಹಳೆಯ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿದ್ವಿ, ಏನಾದರೂ gruhalakshmi ಅನ್ನಭಾಗ್ಯ ಹಣ ಬರೋದು ಲೇಟ್ ಆಗುತ್ತಾ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತಲೂ ಕೂಡ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಕೂಡ ತಪ್ಪದೇ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ. ನಿಮ್ಮ ಹೆಸರು ಮತ್ತು ವಿಳಾಸದಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ ಅಂದರೆ, ನೀವು ಸೇಮ್ ಆ್ಯಸ್ it is ಇತ್ತು ಅಂದರೆ ನಿಮಗೇನೂ ತೊಂದರೆ ಆಗಲ್ಲ. ನಿಮ್ಮ ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡಿಸ್ಬೋದು, ಓಕೆನಾ? ಇನ್ ಕೇಸ್ ಏನಾದರೂ ನೀವು ಹೆಸರಲ್ಲಿ ಏನಾದರೂ ಬದಲಾವಣೆ ಮಾಡಿದ್ರಿ ಅಂದರೆ, ಅಡ್ರೆಸ್ಸಲ್ಲಿ ಬದಲಾವಣೆ ಮಾಡಿದ್ರಿ ಅಂದರೆ, ನಿಮಗೀಗ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡುವಾಗ ನಿಮ್ಮ ಒಂದು ಹೆಸರಿಗೆ ID ಪ್ರೂಫನ್ನು ಕೊಡಬೇಕಾಗತ್ತೆ, ಅಡ್ರೆಸ್ಗೆ ಅಡ್ರೆಸ್ ಪ್ರೂಫನ್ನು ಕೊಡಬೇಕಾಗತ್ತೆ. ಉದಾಹರಣೆ ನಾನು ಹೇಳಬೇಕು ಅಂದರೆ, ನೀವೀಗ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಸೋಕೆ ಹೋಗ್ತಾ ಇದ್ದೀರಾ ಅಂದರೆ, ನೀವು ಪ್ಯಾನ್ ಕಾರ್ಡನ್ನು ID ಪ್ರೂಫಾಗಿ ಕೊಡಿ, ರೇಷನ್ ಕಾರ್ಡನ್ನು ಅಡ್ರೆಸ್ ಪ್ರೂಫಾಗಿ ಕೊಡಿ. ಅವೆರಡೂ ಕೂಡ ಸೇಮ್ ಆಧಾರ್ ಕಾರ್ಡಲ್ಲಿ ಹೇಗಿದೆಯೋ ನಿಮ್ಮ ಹೆಸರು, ಆಧಾರ್ ಕಾರ್ಡಲ್ಲಿ ಹೇಗಿದೆಯೋ ನಿಮ್ಮ ಮಾಹಿತಿ ಹಾಗೇ ಇರಬೇಕಾಗುತ್ತೆ, ಓಕೆನಾ?
ಹಾಗಾಗಿ ಇದೊಂದು ಬಹಳ ಮುಖ್ಯವಾದ ಕೆಲಸ. ತಪ್ಪದೇ ಎಲ್ಲರೂ ನಿಮ್ಮ ಆಧಾರ್ ಕಾರ್ಡು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾರೆಲ್ಲ ನಾವು ಆಲ್ರೆಡಿ ಅಪ್ಡೇಟ್ ಮಾಡ್ಕೊಂಡಿದ್ದೀವಿ ಸರ್, ನಮಗೆ ತೊಂದರೆ ಆಗುತ್ತೆ ಅಂತ ಕೇಳೋರಿಗೂ ಕೂಡ ಕ್ಲಾರಿಟಿ ಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲರೂ ಕಮೆಂಟ್ ಮಾಡಿ, ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಂಡಿದ್ದೀವಿ, ನಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆ ಯಾವ ದಿನಾಂಕದಲ್ಲಿ ಅಂತ. ಓಕೆನಾ? ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದ ಮಾಹಿತಿ, ಈಗಲೂ ಸಹ ಅನ್ನಭಾಗ್ಯ ಯೋಜನೆಯಡಿ ದಿನಸಿ ಕಿಟ್ಟನ್ನು ಕೊಡ್ತಾ ಇದ್ದಾರೆ ಅಂತಲೇ ಸಾಕಷ್ಟು ಜನ ವಿಡಿಯೋ ಮಾಡ್ತಾ ಇದ್ದಾರೆ. ನಾವು ಲೇಟೆಸ್ಟ್ ಅಪ್ಡೇಟ್ ವಿತ್ ಪ್ರೂಫ್ ಕೂಡ TELEGRAM ಮತ್ತು WhatsApp ಗ್ರೂಪಲ್ಲಿ ಹಾಕಿದ್ದೀನಿ, ನೀವು ಗಮನಿಸ್ಬೋದು. ಈಗ ಇತ್ತೀಚಿನ ದಿನಗಳಲ್ಲಿ ಈಗ ಸೆಪ್ಟೆಂಬರ್ 5ನೇ ತಾರೀಕು ಸರ್ಕಾರ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ 5 kg ಅಕ್ಕಿ, 5 kg ಅಕ್ಕಿ ಜೊತೆಗೆ ಹಣ ಕೊಟ್ಟರೆ ಒಳ್ಳೆಯದು ಅಂಥೇಳಿ ಸರ್ಕಾರ ನಿರ್ಧಾರ ಮಾಡಿಬಿಟ್ಟಿದೆ. ಜನನೂ ಕೂಡ 2400 ಜನ ವೋಟ್ ಮಾಡಿದ್ದಾರೆ. ಅದರಲ್ಲಿ 60% ಜನ, 2400 ಜನರಲ್ಲಿ 60% ಜನ ನಮ್ಮ ವೀಕ್ಷಕರು ಕೂಡ 5 kg ಅಕ್ಕಿ, 5 kg ಹಣ ಕೊಟ್ಟರೆ, 5 kg ಹಣ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಈ ಸದ್ಯಕ್ಕೆ ಇರುವಂಥ ಅಪ್ಡೇಟ್ ಪ್ರಕಾರ ಹಣನೇ ಮುಂದುವರಿಸ್ತೀವಿ ಅಂತೇಳಿ ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಓಕೆನಾ? ಆಮೇಲೆ ನಿಮ್ಮ ಹತ್ರ 2 ವೀಲರ್ ಇದೆ, 4 ವೀಲರ್ ಇದೆ ಅಂದರೆ ತಪ್ಪದೇ ಈ ವಿಡಿಯೋ ನೋಡಿ. ಯಾಕೆಂದರೆ ಸೆಪ್ಟೆಂಬರ್ 15 ಲಾಸ್ಟ್ ಡೇಟ್ ಇದೆ. ಸೆಪ್ಟೆಂಬರ್ 16ನೇ ತಾರೀಕಿಂದ ನೀವು HSRP number ಪ್ಲೇಟನ್ನು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಆದಷ್ಟು ಬೇಗ ಹಾಕ್ಸ್ಕೊಳ್ಳಿ. ಯಾಕೆಂದರೆ ಸೆಪ್ಟೆಂಬರ್ 15ನೇ ತಾರೀಕೆ HSRP number ಪ್ಲೇಟನ್ನು ಹಾಕ್ಸ್ಕೊಳ್ಳಿಕ್ಕೆ ಲಾಸ್ಟ್ ಡೇಟ್ ಇರುವಂಥದ್ದು. ಓಕೆನಾ? ನೀವು ಅಧಿಕೃತವಾದ ವೆಬ್ಸೈಟು ಎಲ್ಲಿ ಈಗ ಆಲ್ರೆಡಿ 3-4 ಬಾರಿ ಸರ್ಕಾರ ಎಕ್ಸ್ಟೆಂಡ್ ಮಾಡ್ಕೊತ ಮಾಡ್ಕೊತ ಬಂದಿದೆ. ಇದು ಕೊನೆಯ ಅವಕಾಶ ನಿಮಗೆ. ಈ ಒಂದು ವೆಬ್ಸೈಟಲ್ಲಿ SIAM ಇದು ಅಧಿಕೃತವಾದ, ಸುಮ್ಮನೆ ಕೆಲವೊಂದೊಂದು ಡೂಪ್ಲಿಕೇಟ್ ವೆಬ್ಸೈಟ್ಗಳಿದೆ, ಅದರಿಂದ ನಿಮ್ಮ ಹಣವನ್ನು ಲಪ್ಟಾಯಿಸಲಿಕ್ಕೆ ಬೇಕು ಅಂತ ಸೇಮ್ ಇದೇ ರೀತಿಯೇ ಡೂಪ್ಲಿಕೇಟ್ ವೆಬ್ಸೈಟ್ ಮಾಡ್ತಾರೆ. HSRP number plate book ಮಾಡೋರು SIAM ಅಂತ ಗೂಗಲ್ಲಿಗೆ ಹೋಗಿ ಸರ್ಚ್ ಮಾಡಿ ಈ ಅಧಿಕೃತ ವೆಬ್ಸೈಟಲ್ಲಿ ಬುಕ್ ಮಾಡ್ಬೋದು. ಇನ್ನೊಂದು ಅಧಿಕೃತವಾದ ವೆಬ್ಸೈಟ್ ಅಂದರೆ bookmyhsrp.com. ಓಕೆನಾ? ಇದರಲ್ಲಿ ಹೋಗಿ ಕೂಡ ನೀವು HSRP number ಪ್ಲೇಟನ್ನು ಬುಕ್ ಮಾಡ್ಕೊಳ್ಳಿ. ಆದಷ್ಟು ಬೇಗ. 500 ಬೈಕ್ಗಳಿಗೆ 500 ರೂಪಾಯಿ ದಂಡ ಬೀಳುತ್ತೆ, ಕಾರ್ಗಳಿಗೆ 1000 ರೂಪಾಯಿ ದಂಡ ಬೀಳುತ್ತೆ. ಓಕೆನಾ? ಇದು ಒಂದು ಮುಖ್ಯವಾದ ಯೋಜನೆ ಬಗ್ಗೆ ಮಾಹಿತಿ. ಮತ್ತು ಉದ್ಯೋಗಿನಿ ಯೋಜನೆಗೆ ಅರ್ಜಿ ಹಾಕಲು ಬಯಸುವವರಿಗೆ ಈಗ ಆಲ್ರೆಡಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಉದ್ಯೋಗಿನಿ ಯೋಜನೆಗೆ ಯಾರು ಅರ್ಜಿ ಸಲ್ಲಿಸ್ಬೋದು, ಎಷ್ಟು ನಿಮಗೆ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ, 50% ಯಾರಿಗೆ ಸಿಗುತ್ತೆ, 30% ಯಾರಿಗೆ ಸಿಗುತ್ತೆ, ಎಲ್ಲ ಮಾಹಿತಿಯನ್ನು ಮೊನ್ನೆ ಒಂದು ಲೈವ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಇದು ಕೊನೆ ದಿನಾಂಕ ಬಂದ್ಬಿಟ್ಟು ಇದೇ 21ನೇ ತಾರೀಕು, ಸೆಪ್ಟೆಂಬರ್ 21ನೇ ತಾರೀಕು ಕೊನೆ ದಿನಾಂಕ ಇರುತ್ತೆ ಉದ್ಯೋಗಿನಿ ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ. ಆದಷ್ಟು ಬೇಗ ನೀವು ಉದ್ಯೋಗಿನಿ ಯೋಜನೆಗೆ ಯಾರ್ಯಾರು ಅರ್ಜಿ ಸಲ್ಲಿಸಿಲ್ಲ ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಓಕೆನಾ? ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಈಗ ಆಲ್ರೆಡಿ ಸರ್ಕಾರ ಅನರ್ಹ BPL ಕಾರ್ಡ್ಗಳನ್ನು ರದ್ದು ಮಾಡಿ BPL card cancel ಮಾಡೋದ್ರ ಬದಲು BPL ಕಾರ್ಡನ್ನು ಆಟೋಮೆಟಿಕ್ಕಾಗಿ APL ಕಾರ್ಡಿಗೆ ಕನ್ವರ್ಟ್ ಮಾಡ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲೇ ಡಿಸ್ಪ್ಲೇ ಮಾಡ್ತಾರೆ, ಅವರೇ ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ ಅಂಥೇಳಿ KH Muniyappa ಅವರು ಮಾಹಿತಿ ಕೊಟ್ಟಿರೋದನ್ನು ನಾನು TELEGRAM ಮತ್ತು WhatsApp ಗ್ರೂಪಲ್ಲಿ ಹಾಕಿರ್ತೀನಿ, ತಪ್ಪದೇ ನೋಡಿ. ಏನು ಮಾಹಿತಿ ಸರ್ಕಾರದಿಂದ ಬರ್ತಾ ಇರುತ್ತೆ ಅದನ್ನು ನಿಮ್ಮ ಮುಂದೆ ಇಡೋ ಅಂಥ ಕೆಲಸವನ್ನು ಮಾಡ್ತೀನಿ. ಆಮೇಲೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದ್ರೆ ಎಷ್ಟು ದಿನ ಲೇಟ್ ಆಗುತ್ತೆ ಗೃಹಲಕ್ಷ್ಮಿ ಹಣ ಬರೋದು ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಈಗ ರೇಷನ್ ಕಾರ್ಡ್ ತಿದ್ದುಪಡಿ ನೀವು ಮಾಡಿಸಿದ್ರೆ ಏನೇ ಬದಲಾವಣೆ ಮಾಡಿದ್ರು ಕೂಡ ಆಧಾರ್ ಅಪ್ಡೇಟನ್ನು ಸೇಮ್ ID ಪ್ರೂಫಲ್ಲಿ ಅಡ್ರೆಸ್ ಪ್ರೂಫಲ್ಲಿ ಸೇಮ್ ಇತ್ತು ಅಂದರೆ ಆಧಾರ್ ಅಪ್ಡೇಟಲ್ಲಿ ಏನೇ ಮಾಡಿದ್ರು ಕೂಡ ನಿಮಗೇನು ತೊಂದರೆ ಆಗಲ್ಲ. ಬಟ್ ರೇಷನ್ ಕಾರ್ಡಲ್ಲಿ ನೀವೇನೇ ಬದಲಾವಣೆ ಮಾಡಿ, ಏನೇ ಕರೆಕ್ಷನ್ ಮಾಡಿ, ಮಕ್ಕಳನ್ನು ಆ್ಯಡ್ ಮಾಡಿ ಅಥವಾ ಮನೆ ಒಡತಿನ ಬದಲಾವಣೆ ಮಾಡಿದ್ರೆ ಖಂಡಿತವಾಗ್ಲೂ ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡಿಸಿದ್ರೆ ನಿಮಗೆ 4ರಿಂದ 6 ತಿಂಗಳವರೆಗೂ ಕೂಡ ಹಣ ಬರೋದು ಲೇಟ್ ಆಗ್ತಾ ಇದೆ. ಇದು ಅನಿವಾರ್ಯ ಆಗಿದೆ, ನೀವು ಕಾಯಲೇಬೇಕಾಗುತ್ತೆ. ಓಕೆನಾ? ಈಗ ರೇಷನ್ ಕಾರ್ಡಲ್ಲಿ ಯಾರೆಲ್ಲ ತಿದ್ದುಪಡಿ ಮಾಡಿಸಿದ್ದೀರಾ, ಆಮೇಲೆ ಆಧಾರ್ ಸೀಡಿಂಗ್ ಬದಲಾವಣೆ ಮಾಡಿದ್ರೂ ಕೂಡ ನಿಮಗೆ ಹಣ ಬರೋದು ಲೇಟ್ ಆಗುತ್ತೆ. ಈಗ ಆಲ್ರೆಡಿ 11ನೇ ಕಂತು ಬರೋ ಸಮಯದಲ್ಲಿ ಆಧಾರ್ ಸೀಡಿಂಗನ್ನು ನಮ್ಮ ವೀಕ್ಷಕರೇ ಕೆಲವರು ಬದಲಾವಣೆ ಮಾಡಿ ಇನ್ನೂ ಕೂಡ 10 ಕಂತು ಬಂದಿತ್ತು ಅವರಿಗೆ. ಆ ಮಧ್ಯ ಟೈಮ್ನಲ್ಲಿ ಅವರಿಗೆ ಈ ಬ್ಯಾಂಕ್ ಬೇಡ, ನಾವು ಪೋಸ್ಟ್ ಆಫೀಸಿಗೆ ಆಧಾರ್ ಸೀಡಿಂಗ್ ಮಾಡಿಸ್ತೀವಿ ಅಂಥೇಳಿ ಹೋಗಿ ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡಿಸಿದ್ದಾರೆ. ಇದು ಮಾಡುವಂಥ ದೊಡ್ಡ ತಪ್ಪು. ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡೋಕ್ಕೆ ಹೋಗಬೇಡಿ. ಒಂದ್ಸರಿ ನೀವು ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡಿದ್ರಿ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ, ಅಂದರೆ ಸದ್ಯಕ್ಕೆ ಬರೋದಿಲ್ಲ, 2-3 ತಿಂಗಳು ಲೇಟ್ ಆಗುತ್ತೆ. ಓಕೆನಾ? ಹಾಗಾಗಿ ಯಾರೂ ತಪ್ಪದೇ ಇಂತಹ ಉಪಯುಕ್ತ ಮಾಹಿತಿಗಳನ್ನು ಆದಷ್ಟು ಶೇರ್ ಮಾಡಿ. ಸುಮ್ಮನೆ ಆಧಾರ್ ಸೀಡಿಂಗು ಯಾರೋ ಪೋಸ್ಟ್ ಆಫೀಸಲ್ಲಿ ಮಾಡಿದ್ರೆ ಹಣ ಬರುತ್ತೆ, ಎಲ್ಲರಿಗೂ ಬಂದು ನಮಗೆ ಮಾತ್ರ ಬರ್ತಿಲ್ಲ ಅಂಥೇಳಿ ತಿಳ್ಕೊಂಡು ಹೋಗಿ ಆಧಾರ್ ಸೀಡಿಂಗನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಆದಷ್ಟು ಯಾರು ಕೂಡ ಇಂಥ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಓಕೆನಾ? ಈ ರೀತಿಯಾಗಿ ಸಾಕಷ್ಟು ವಿಚಾರಗಳ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಧಾರ್ ಅಪ್ಡೇಟ್ ಲಾಸ್ಟ್ ಡೇಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, HSRP number plate ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, ಉದ್ಯೋಗಿನಿ ಯೋಜನೆ ಲಾಸ್ಟ್ ಡೇಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, APLನಿಂದ BPL convert ಆಗುವುದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಆಮೇಲೆ ನಿಮಗೆ ಆಧಾರ್ ಅಪ್ಡೇಟ್ ಮತ್ತು ರೇಷನ್ ಕಾರ್ಡ್ ಕರೆಕ್ಷನ್ ಬಗ್ಗೆ ತಿದ್ದುಪಡಿ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವೆಲ್ಲ ಮಾಹಿತಿಯನ್ನು ಕೂಡ ನಿಮಗೆ ಕೊಟ್ಟಿದ್ದೇನೆ. ಮಾಹಿತಿ ಇಷ್ಟ ಆದರೆ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.